ಹಲೋ ನನ್ನ ಕುಟುಂಬದವರೇ, ಹಾಯ್ ಎಲ್ರಿಗೂ ತೇಜು ಹೋಮ್ ಆ್ಯಂಡ್ ಕಿಚನ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತಿಲ್ಲಿ ನಿಮಗೆ ಮಾವಿನಕಾಯಿಂದ ಉಪ್ಪಿನಕಾಯಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ನಿಮಗೆ ಕಾಣಿಸ್ತಾ ಇದೆ ಮಾವಿನಕಾಯಿನ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಮಾವಿನಕಾಯಿನ ಈ ರೀತಿ ಡ್ರೈ ಮಾಡಿ ತೆಗೆದಿಟ್ಕೊಳ್ಳಿ. ಈಗ ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಪೀಸ್ಗಳನ್ನ ಮಾಡ್ಕೊಳ್ಳಿ. ನಾನು ಸ್ವಲ್ಪ ದಪ್ಪದಾಗಿ ಪೀಸ್ಗಳನ್ನ ಮಾಡ್ಕೊತೀನಿ, ಯಾಕೆಂದರೆ ಮಾವಿನಕಾಯಿ ಪೀಸು ಉಪ್ಪು ನೀರಿನಲ್ಲಿ ಕರಗಿದಾಗ ಸ್ವಲ್ಪ ಸಣ್ಣ ಆಗುತ್ತೆ. ಹಾಗೆ ಮಾವಿನಕಾಯಿ ಕರಗ್ತಾ ಕರಗ್ತಾ ತಿನ್ನೋದಕ್ಕೆ ಪೀಸ್ ಸಿಗೋದಿಲ್ಲ. ಹಾಗಾಗಿ ನಾನು ದಪ್ಪದಾಗಿ ಪೀಸ್ನ ಮಾಡ್ಕೊತೀನಿ. ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ನೀವು ಪೀಸ್ನ ಮಾಡ್ಕೊಳ್ಳಿ. ಈಗ ನಾವು ಮೊದಲಿಗೆ ಇದನ್ನು ಪೀಸ್ ಮಾಡ್ಕೊಳ್ಳೋಣ. ಮೊದಲಿಗೆ ನೋಡಿ, ನಾವು ಈ ಭಾಗನ ತೆಗಿಬೇಕಾಗತ್ತೆ. ಈ ರೀತಿ ತೆಗೆದು ನಾನು ಈ ರೀತಿ ಪೀಸ್ನ ಮೊದಲಿಗೆ ಮಾಡ್ಕೊತಾ ಇದ್ದೀನಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಸಿಗ್ತಾ ಹೋಗುತ್ತೆ. ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಸಹ ಮರಿಬೇಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಈ ರೀತಿ ಮಧ್ಯಕ್ಕೆ ಒಂದು ನಾನು ಕಟ್ ಮಾಡ್ಕೊತಾ ಇದ್ದೀನಿ, ಪೀಸ್ ತೆಗಿತಾ ಇದ್ದೀನಿ. ಯಾಕೆಂದರೆ ನಾವು ಪೀಸ್ಗಳನ್ನ ಮಾಡೋದಕ್ಕೆ ತುಂಬ ಸುಲಭ ಆಗುತ್ತೆ. ನೋಡಿ, ಇಷ್ಟು ದಪ್ಪ ಸೈಜ್ನಲ್ಲಿ ನಾನು ಪೀಸ್ನ ತೆಗಿತಾ ಇದ್ದೀನಿ. ಪ್ರತಿಯೊಂದನ್ನು ನಾವೀಗ ಇದೇ ರೀತಿ ಪೀಸ್ ಮಾಡಿ ತೆಗೆದಿಟ್ಕೊಂಡು ಬಿಡೋಣ. ನೋಡಿ, ನಾನು ಈ ಸೈಜ್ಗೆ ಪೀಸ್ನ ಮಾಡ್ಕೊಂಡಿದ್ದೀನಿ. ಅಷ್ಟು ಮಾವಿನಕಾಯಿನೂ ಸಹ ನಾನು ಪೀಸ್ ಮಾಡಿದ್ದಾಗಿದೆ. ಈಗ ನಾವಿದನ್ನು ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ನೀವು ಕೇಳ್ಬೋದು, ಯಾಕೆ ನೀರಿನಲ್ಲಿ ತೊಳ್ಕೊಬೇಕು, ಇದನ್ನು ಮೊದಲೇ ನಾವು ತೊಳೆದಿದ್ದೀವಲ್ವಾ ಮೇಡಮ್ ಅಂತ ಹೇಳಿ. ಅದನ್ನು ತೋರಿಸ್ತೀನಿ ಏನಕ್ಕೆ ಅಂತ. ಮೊದಲು ನಾವು ಮಾವಿನ ಹಣ್ಣು ಕೀಳುವಾಗ ಮೇಲ್ಭಾಗದಲ್ಲೆಲ್ಲ ಮಾವಿನ ಹಣ್ಣಿಗೆ ತುಂಬ ಹಾಲೆಲ್ಲ ಬಿದ್ದಿರುತ್ತೆ. ಹಾಗಾಗಿ ನಾವು ಚೆನ್ನಾಗಿ ತೊಳೆದು ಆಮೇಲೆ ಕಟ್ ಮಾಡ್ಕೋಬೇಕು. ಈಗ ಕಟ್ ಮಾಡುವಾಗ ಏನಾಗುತ್ತೆ ಗೊತ್ತಾ, ಅದನ್ನು ತೋರಿಸ್ತೀನಿ ನೋಡಿ. ನಾವು ಕಟ್ ಮಾಡುವಾಗ ಈ ರೀತಿ ಕಟ್ ಮಾಡಿದಾಗ ಇದರಲ್ಲಿ ಹಾಲು ಬರುತ್ತೆ. ನಿಮಗೆ ಗೊತ್ತೇ ಇರುತ್ತೆ ಸಾಮಾನ್ಯವಾಗಿ ಎಲ್ರಿಗೂ. ನೋಡಿ, ಇದರಲ್ಲಿ ಹಾಲು ಬರುತ್ತೆ. ಈ ಹಾಲು ಕೆಲವರಿಗೆ ಬಾಯಿ ಕಟ್ತಾ ಬರೋದಾಗಿರ್ಬೋದು, ನಾಲ್ಗೆ ಕಟ್ತಾ ಬರೋದಾಗಿರ್ಬೋದು ಆಗತ್ತೆ. ಹಾಗಾಗಿ ನಾಲ್ಗೆ ಮತ್ತು ಬಾಯಿ ಯಾವುದು ಕಟ್ತಾ ಬರಬಾರ್ದು ಅಂತ ಹೇಳಿ ನಾವು ಮತ್ತೊಮ್ಮೆ ಪೀಸ್ ಮಾಡಿದ ನಂತರ ನಾವು ತೊಳ್ಕೊಬೇಕಾಗತ್ತೆ. ನೋಡಿ, ನಾನಿವಾಗ ನೀರನ್ನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ತೊಳ್ಕೊಂಡ್ಬಿಡಿ ಇದನ್ನು ಮೊದಲಿಗೆ.
ಉಪ್ಪಿನಕಾಯಿ ಹಾಳಾಗೋದಿಲ್ವಾ ನೀರಿನಲ್ಲಿ ಈ ರೀತಿ ತೊಳೆದ್ರೆ ಅಂತ ನೀವು ಕೇಳ್ಬೋದು. ನೀವು ಚೆನ್ನಾಗಿ ತೊಳೆದು ಬಿಸಿಲಿದ್ರೆ ಬಿಸಿಲಿನಲ್ಲಿ ಸ್ವಲ್ಪ ಒಣಗಿಸ್ಕೊಳ್ಳಿ, ಇಲ್ಲ ಅಂದರೆ ಬಿಸಿಲಿಲ್ಲ ಅಂತ ಹೇಳಿದ್ರೆ ಕಾಟನ್ ಕ್ಲಾತ್ ಮೇಲೆ ನೀವು ಇದನ್ನು ಚೆನ್ನಾಗಿ ಹರಡಿ ಒಂದು 10ರಿಂದ 15 ನಿಮಿಷ ನೀರು ಡ್ರೈ ಆಗೋದಕ್ಕೆ ಬಿಟ್ಟರೆ ಚೆನ್ನಾಗಿ ನೀರು ಡ್ರೈ ಆಗುತ್ತೆ. ಆನಂತರ ನೀವು ಇದಕ್ಕೆ ಮಸಾಲೆನ ಸೇರಿಸ್ಕೋಬೋದು. ನಾನಿವಾಗ ಚೆನ್ನಾಗಿ ತೊಳೆದು ಕಾಟನ್ ಕ್ಲಾತ್ ಮೇಲೆ ಹಾಕ್ತೀನಿ. ನೋಡಿ, ನೀರು ಎಷ್ಟು ಗಲೀಜಾಗಿದೆ ನಿಮಗೆ ಕಾಣಿಸ್ತಾ ಇದೆ. ಈ ಹಾಲಿನ ಅಂಶನೆಲ್ಲ ಈ ರೀತಿ ತೊಳೆದ್ರೆ ನಮಗೆ ಬಾಯಿ ಕಡ್ತಾ ಬರೋದಿಲ್ಲ. ಇಷ್ಟು ದಪ್ಪ ಪೀಸ್ ಮಾಡಿಕೊಂಡ್ರೆ ಉಪ್ಪು ನೀರಿನಲ್ಲಿ ಕರಗಿ ಸ್ವಲ್ಪ ಇದರ ದಪ್ಪ ಕಡಿಮೆ ಆಗುತ್ತೆ. ಮಸಾಲೆನಲ್ಲಿ ಕರಗಿದ ನಂತರ ಇನ್ನೂ ಸಹ ಸಣ್ಣ ಗಾತ್ರದಲ್ಲಿ ಇದು ನಿಮ್ಗೆ ತಿನ್ನೋದಕ್ಕೆ ಸಿಗುತ್ತೆ. ಈಗ ಇದನ್ನು ನಾವು ನೀರು ಸೋಸ್ಬಿಟ್ಟು ಬಟ್ಟೆ ಮೇಲೆ ಹಾಕ್ಕೊಂಡ್ಬಿಡೋಣ. ನೋಡಿ, ನಾನು ಈ ರೀತಿ ಚೆನ್ನಾಗಿ ತೊಳೆದು ವೈಟ್ ಕ್ಲಾತ್ ಮೇಲೆ ಹರಡಿದ್ದೀನಿ. ನೀವು ಬೇಕು ಅಂದರೆ ಈ ರೀತಿ ತಿಕ್ಕಿ ಸಹ ಇದರಲ್ಲಿರೋ ನೀರನ್ನೆಲ್ಲ ತೆಗಿಬೋದು. ಒಂದು 10 ನಿಮಿಷ ಬಿಟ್ಟರೆ ಸಾಕು, ನೀರೆಲ್ಲ ಡ್ರೈ ಆಗುತ್ತೆ. ನೋಡಿ, ನೀರಿನಲ್ಲಿ ಎಷ್ಟು ಗಲೀಜಿದೆ ಅಂತ ನಿಮಗೆ ಕಾಣಿಸ್ತಾ ಇದೆ. ಈ ರೀತಿ ಒಂದು 15 ನಿಮಿಷ ಇದನ್ನು ಕಾಟನ್ ಕ್ಲಾತ್ ಮೇಲೆ ಈ ರೀತಿ ಹರಡ್ಕೊಂಡು ಬಿಡಿ, ನೀರೆಲ್ಲ ಡ್ರೈ ಆಗುತ್ತೆ. ನೋಡಿ, ಇವಾಗ ನೀರೆಲ್ಲ ಡ್ರೈ ಆಗಿದ್ದಾಗಿದೆ. ಈ ರೀತಿ ಡ್ರೈ ಆದ ನಂತರ ನಾನಿಲ್ಲಿ ಒಂದು 3 ಹಿಡಿಯಷ್ಟು ಕಲ್ಲುಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇಡೀ ರಾತ್ರಿ ಕಲ್ಲುಪ್ಪನ್ನು ಈ ರೀತಿ ಹಾಕಿ ನೀವು ನೆನೆಯೋದಕ್ಕೆ ಬಿಡಬೇಕಾಗತ್ತೆ. ಡೈರೆಕ್ಟಾಗೂ ಸಹ ಮಾಡ್ಬೋದು, ಆದರೆ ನಾನು ಯಾಕೆ ಇಡೀ ರಾತ್ರಿ ನೆನೆಸ್ತಾ ಇದ್ದೀನಿ ಅಂತಂದರೆ ನಮಗೆ ತಿನ್ನುವಾಗ ಸ್ವಲ್ಪ ಉಪ್ಪಿನಕಾಯಿನಲ್ಲಿ ಗ್ರೇವಿ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದ್ರ ರಸ ಚೆನ್ನಾಗಿ ಬಿಟ್ಕೊಂಡಿರುತ್ತೆ ಬೆಳಗ್ಗೆ ಅಷ್ಟರೊಳಗೆ. ಹಾಗಾಗಿ ನಾವು ಆ ರಸಕ್ಕೆ ಮಸಾಲೆನ ಸೇರಿಸಿದಾಗ ನಮಗೆ ತಿನ್ನೋದಕ್ಕೆ ಗ್ರೇವಿ ಸಿಗುತ್ತೆ. ಈಗ ಇದನ್ನು ಕ್ಲೋಸ್ ಮಾಡಿ ಹೀಗೆ ಇಟ್ಬಿಡೋಣ. ಸ್ವಲ್ಪ ಚೆನ್ನಾಗಿ ಅಂತಂದರೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲದಕ್ಕೂ ಸಹ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ. ನಾನೊಂದು 3 ಹಿಡಿಯಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ಇಡೀ ರಾತ್ರಿ ನೆನೆಯೋದಕ್ಕೆ ಬಿಟ್ಬಿಡೋಣ. ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ.
ನೋಡಿ, ಇಡೀ ರಾತ್ರಿ ನಾವು ನೆನೆಸಿಟ್ಟಿರೋಂಥ ಮಾವಿನಕಾಯಿ ಎಷ್ಟು ಚೆನ್ನಾಗಿ ರಸ ಬಿಟ್ಕೊಂಡಿದೆ ಅಂತ ನಿಮಗೆ ನಾನು ತೋರಿಸ್ತೀನಿ. ನಿಮಗೆ ಕಾಣಿಸ್ತಾ ಇದೆ ಅಲ್ಲ ನೋಡಿ, ಇಲ್ಲಿ ನೀರು ಈ ರೀತಿ ರಸ ಬಿಟ್ಕೊಂಡ್ರೆ ನಮಗೆ ಮಸಾಲೆಯಲ್ಲಿ ಗ್ರೇವಿ ಚೆನ್ನಾಗಿ ಸಿಗುತ್ತೆ. ಕಾಣಿಸ್ತಾ ಇದೆಯಲ್ಲ ನೋಡಿ, ನಿಮಗೆ ನೀರು ಕಾಣಿಸ್ತಾ ಇರ್ಬೋದು ಅಂದ್ಕೊತೀನಿ. ಈ ರೀತಿ ರಸ ಬಿಟ್ಕೋಬೇಕು. ಈಗ ನಾವು ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೊಂಬಿಡೋಣ. ನಾನು ತೋರಿಸ್ತೀನಿ ಏನೇನು ಮಸಾಲೆ ಬೇಕು ಅಂತ ಹೇಳಿ. ಈಗ ನೋಡಿ, ನಾನು ಒಂದು ಲೋಟದಷ್ಟು ಚಿಲ್ಲಿ ಪೌಡರ್ನ ತೊಗೊಂಡಿದ್ದೀನಿ. ಒಂದು 10 ಮಾವಿನಕಾಯಿನ ನಾನು ತೊಗೊಂಡಿದ್ದೆ. ನಾನು ಮನೆಯಲ್ಲೇ ಮಾಡಿರುವಂಥ ಚಿಲ್ಲಿ ಪೌಡರ್ನ ತೊಗೊಂಡಿದ್ದೀನಿ. ಇದನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ಮೊದಲಿಗೆ ನಿಮಗೆ ಖಾರ ಎಷ್ಟು ಬೇಕು ನೋಡಿ ನೀವು ಸೇರಿಸ್ಕೊಳ್ಳಿ. ಈಗ ನಾನು ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಟರ್ಮರಿಕ್ ಪೌಡರ್ನ ಸೇರಿಸ್ತಾ ಇದ್ದೀನಿ. ಒಳ್ಳೆ ಅರಿಶಿನ ಪುಡಿನ ತೊಗೊಳ್ಳಿ. ನಾನಿಲ್ಲಿ ಆರ್ಗ್ಯಾನಿಕ್ ಅರಿಶಿನ ಪೌಡರನ್ನು ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಅಜ್ವಾಯಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತಿಕ್ಕಿ ಈ ರೀತಿ ಇದಕ್ಕೆ ಸೇರಿಸ್ಕೊಂಬಿಡೋಣ. 1 ಗ್ಲಾಸ್ನಷ್ಟು ನಾನು ಸಾಸಿವೆನ ತೊಗೊಂಡಿದ್ದೀನಿ. ಇದನ್ನು ಹುರಿದು ಪೌಡರ್ ಮಾಡ್ಕೋಬೇಕಾಗತ್ತೆ. ನಾವು ಬಾಣಲಿನಲ್ಲಿದೆ, ಇವಾಗ ಹುರ್ಕೊಂಬಿಡೋಣ. ನಾನಿವಾಗ ಬಾಣಲೆಯನ್ನು ಬಿಸಿಗಿಟ್ಟಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇದ್ರ ಜೊತೆಗೇ ಒಂದು ಕಾಲು ಲೋಟದಷ್ಟು ಮೆಂತ್ಯನ ತಗೊಳ್ಳಿ. ನೋಡಿ, ಒಂದು ಕಾಲು ಲೋಟದಷ್ಟು ನಾನು ಮೆಂತ್ಯನ ತೊಗೊಂಡಿದ್ದೀನಿ. ಒಟ್ಟಿಗೆ ಸೇರಿಸಿ ನೀವು ಇದನ್ನು ಹುರ್ಕೋಬೇಕಾಗತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಉಪ್ಪಿನಕಾಯಿನ ಮಾಡ್ತಾರೆ. ಇದು ನಾನು ಮಾಡೋ ರೀತಿಯಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ವರ್ಷ ಆದರೂ ಸಹ ಕೆಡೋದಿಲ್ಲ. ಒಂದು ಪಿಂಗಾಣಿ ಪಾತ್ರೆಯಲ್ಲಿ ಇಲ್ಲ ಒಂದು ಹೇರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿ ತೆಗೆದಿಟ್ಕೊಂಡ್ರೆ ಒಂದು ವರ್ಷದ ತನಕ ಉಪ್ಪಿನಕಾಯಿ ನಿಮಗೆ ತಿನ್ನೋದಕ್ಕೆ ಸಿಗುತ್ತೆ. ಖಂಡಿತ ಈ ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸಾಸಿವೆ ಮತ್ತು ಮೆಂತ್ಯವನ್ನು ಹುರಿವಾಗಲೇ ಒಳ್ಳೆ ಫ್ಲೇವರ್ ಬರ್ತಾ ಇದೆ, ಚಟಪಟ ಅಂತ ಸಿಡಿತಾ ಇದೆ. ಇಲ್ಲಿಗೆ ಇದು ಹುರಿದಿದ್ದಾಗಿದೆ. ಸ್ವಲ್ಪ ತಣ್ಣಗಾಗಕ್ಕೆ ಎತ್ತಿಟ್ಕೊಂಬಿಡೋಣ. ನಂತರ ಇದನ್ನು ಪೌಡರ್ ಮಾಡ್ಕೊಳ್ಳೋಣ. ನೋಡಿ, ನಾನೊಂದು ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಇದೇ ಪ್ಯಾನ್ನಲ್ಲಿ ನಾವು ಆಯಿಲ್ನ ಬಿಸಿಗೆ ಇಟ್ಕೊಳ್ಳೋಣ. ಆಯಿಲು ಬಿಸಿ ತಣ್ಣಗಾದ ನಂತರ ನಾವು ಅದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಆಯಿಲ್ ಸ್ವಲ್ಪ ಜಾಸ್ತಿ ಇದ್ದಷ್ಟು ಉಪ್ಪಿನಕಾಯಿ ಬೇಗ ಹಾಳಾಗೋದಿಲ್ಲ. ನಿಮಗೆ ಆಯಿಲ್ ಕಡಿಮೆ ಬೇಕು ಅನ್ನೋರು ಸ್ವಲ್ಪ ನೋಡಿ ಆಯಿಲ್ನ ಸೇರಿಸ್ಕೊಳ್ಳಿ.
ಆಯಿಲ್ ನೋಡಿ ಚೆನ್ನಾಗಿ ಬಿಸಿಯಾಗಿದೆ. ಈಗ ಆಫ್ ಮಾಡಿ ಆಯಿಲ್ನ ತಣ್ಣಗಾಗಲಿಕ್ಕೆ ಬಿಟ್ಬಿಡೋಣ. ಅಷ್ಟರೊಳಗೆ ನಾವಿದನ್ನು ಪೌಡರ್ ಮಾಡ್ಕೊಳ್ಳೋಣ. ಆವಾಗಲೇ ಸಾಸಿವೆ ಹುರಿದಿದ್ವಿ ಅಲ್ವಾ, ಅದನ್ನು ಪೌಡರ್ ಮಾಡ್ಕೊಂಡ್ಬಿಡೋಣ ನಾವು. ನೋಡಿ, ನಾನಿವಾಗ ಸಾಸಿವೆ ಮತ್ತು ಮೆಂತ್ಯವನ್ನು ಪೌಡರ್ ಮಾಡಿದ್ದಕ್ಕೆ ಸೇರಿಸಿದ್ದೀನಿ. ಮೆಂತ್ಯನ ನಿಮಗೆ ಕಹಿ ಆಗುತ್ತೆ ಅನ್ನೋದಾದರೆ ಸ್ವಲ್ಪ ಸೇರಿಸ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನೀರು ಕಾಣಿಸ್ತಾ ಇರ್ಬೋದು ನಿಮಗೆ, ಉಪ್ಪಿನ ನೀರು. ಚೆನ್ನಾಗಿ ಗ್ರೇವಿ ಸಿಗುತ್ತೆ ನಿಮಗೆ. ಈ ರೀತಿ ರಸ ಬಿಟ್ಕೊಂಡ್ರೆ ಚೆನ್ನಾಗಿ ಗ್ರೇವಿ ಸಿಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲನೂ. ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಗಿದೆ ನೋಡಿ. ಇವಾಗ ಆಯಿಲು ಸಹ ತಣ್ಣಗಾಗಿದೆ. ನಾನಿವಾಗ ಆಯಿಲ್ನ ಇದಕ್ಕೆ ಪೂರ್ತಿ ಸೇರಿಸ್ತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತಿನ ಲಾಗ್. ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ವೀಕ್ಷಣೆ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಅಥವಾ ಜಾಡಿನಲ್ಲಿ ನೀವು ಸ್ಟೋರ್ ಮಾಡಿಟ್ಕೊಳ್ಳಿ. ಇಲ್ಲಿಗೆ ಉಪ್ಪಿನಕಾಯಿ ರೆಸಿಪಿ ರೆಡಿಯಾಗಿದೆ. ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಬಾಕ್ಸ್ನಲ್ಲಿ ತೆಗೆದಿಟ್ಕೊಳ್ಳಿ. ಉಪ್ಪು ಕಡಿಮೆ ಅನಿಸಿದ್ರೆ ನೋಡಿ ಸೇರಿಸ್ಕೋಬೋದು ಉಪ್ಪನ್ನು ನೀವು. ಖಾರ ಪುಡಿ ಮತ್ತು ಏನು ಚಿಲ್ಲಿ ಪೌಡರ್ ನಾವು ಸೇರಿಸಿದ್ದೀವಲ್ವ, ಅದು ಕಡಿಮೆ ಅನಿಸಿದ್ರೂ ಸಹ ನೀವು ಸ್ವಲ್ಪ ಸೇರಿಸ್ಕೋಬೋದು, ಖಾರ ಜಾಸ್ತಿ ತಿಂತೀವಿ ಅನ್ನೋರು. ನೀವು ಸಹ ನಿಮ್ಮ ಮನೇಲಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಎಲ್ರಿಗೂ, ಟೇಕ್ ಕೇರ್.